ವೀಕ್ಷಕರೇ, ಇಲ್ಲಿ ಕಾಣ್ತಾ ಇದೆಯಲ್ಲ ಸ್ಕಂದಗಿರಿ ಅನ್ನೋ ನಾಮಫಲಕ, ಇದು ರಾಜ್ಯದಲ್ಲಿಯೇ ಟ್ರೆಕ್ಕಿಂಗ್ ಸ್ಪಾಟ್. ಇದೇ ಸ್ಕಂದಗಿರಿಗೆ ಪ್ರತಿ ಭಾನುವಾರ ಸಾವಿರಾರು ಸಂಖ್ಯೆಯಲ್ಲಿ ಟ್ರೆಕ್ಕಿಂಗ್ ಮಾಡಲು ಪ್ರವಾಸಿಗರು ಬರ್ತಾರೆ. ಇನ್ನು ಇದೇ ಸ್ಕಂದಗಿರಿಯ ಬುಡದಲ್ಲಿ ಪಾಪಾಗ್ನಿ ಮಠ ಮತ್ತು ಓಂಕಾರೇಶ್ವರ ಮಠ ಎಂಬ ಎರಡು ಮಠಗಳಿವೆ. ಪಾಪಾಗ್ನಿ ಮಠದಲ್ಲಿ ಶಿವ ದೇವಾಲಯ ಇದ್ದರೆ ಓಂಕಾರೇಶ್ವರ ಮಠ ಅನ್ನದಾನ ಸೇರಿದಂತೆ ಇತರ ಧಾರ್ಮಿಕ ಕಾರ್ಯಕ್ರಮಗಳ ಮೂಲಕ ತನ್ನದೇ ಆದ ಸೇವೆ ಸಲ್ಲಿಸುತ್ತಿದೆ. ಇಂತಹ ಎರಡು ಧಾರ್ಮಿಕ ಕ್ಷೇತ್ರಗಳಿಗೆ ಸೇರಿದ ಜಮೀನಿನಲ್ಲಿ ರಾತ್ರಿ ವೇಳೆ ಮರಳು ತೆಗೆಯಲಾಗ್ತಿದೆ. ಅದು ಜೆಸಿಬಿ ಮೂಲಕ ನೂರಾರು ಟಿಪ್ಪರ್ ಲೋಡ್ ಮರಳು ಖಾಸಗಿಯವರು ಸಾಗಿಸ್ತಾ ಇದ್ದು, ಬೆಳಗಾಗುವಷ್ಟರಲ್ಲಿ ಮಠದ ಜಾಗದಲ್ಲಿ ಹಳ್ಳ ಕೊಳ್ಳಗಳು ಬಿದ್ದಿರೋದನ್ನ ಕಂಡ ಉಭಯ ಟ್ರಸ್ಟಿನ ಸದಸ್ಯರು ಹೌಹಾರಿದ್ದಾರೆ. ಮಣ್ಣು ಸಾಗಿಸಿದವರು ಯಾರು ಎಂಬ ಬಗ್ಗೆ ಸ್ಪಷ್ಟ ಮಾಹಿತಿ ಇದ್ದು, ಗಣಿಗಾರಿಕೆ ಮಾಡ್ತಿರುವ ಲೋಕೇಶ್ ಎಂಬಾತ ಮರಳು ಸಾಗಿಸಿರುವುದಾಗಿ ಖುದ್ದು ಟ್ರಸ್ಟ್ನ ಪದಾಧಿಕಾರಿಗಳೇ ಆರೋಪಿಸಿದ್ದಾರೆ. ಹಾಗಾಗಿ ಅನುಮತಿ ಇಲ್ಲದೆ ಮಠದ ಜಾಗದಲ್ಲಿ ಮರಳು ತೆಗೆದ ಆರೋಪದಲ್ಲಿ ಇದೀಗ ಓಂಕಾರೇಶ್ವರ ಮಠ ಟ್ರಸ್ಟ್ನಿಂದ ಪೊಲೀಸರಿಗೆ ದೂರು ನೀಡಲಾಗಿದೆ. ಈ ಕುರಿತು ಮಾತನಾಡಿದ ಓಂಕಾರ ಜ್ಯೋತಿ ಮಠ ಟ್ರಸ್ಟ್ ಕಾರ್ಯದರ್ಶಿ ಶ್ರೀನಿವಾಸ್, ರಾತ್ರಿ ವೇಳೆ ಕೆಲವರು ಅನಧಿಕೃತವಾಗಿ ಮಣ್ಣು ಸಾಗಿಸುತ್ತಿದ್ದಾರೆ. ಎರಡು ರಾತ್ರಿ ಮಣ್ಣು ಕೊಂಡೊಯ್ದಿದ್ದಾರೆ. ಪಾಪಾಗ್ನಿ ಮಠದ ಜಾಗದಲ್ಲೂ ಮಣ್ಣು ಹೊಯ್ದಿದ್ದಾರೆ. ಸುಮಾರು ನೂರು ಲೋಡ್ಗೂ ಹೆಚ್ಚು ಮಣ್ಣು ಹೊತ್ತೊಯ್ಯಲಾಗಿದೆ. ಇದರಿಂದ ಮಠದ ಜಮೀನು ಹಳ್ಳ ಕೊಳ್ಳಗಳಿಂದ ಹಾಳಾಗ್ತಿದ್ದು ಪರಿಸರಕ್ಕೂ ತೊಂದರೆಯಾಗ್ತಿದೆ. ಇವರು ಮಣ್ಣು ತೆಗೆಯುವ ನೆಪದಲ್ಲಿ ಅಪಾರ ಪ್ರಮಾಣದ ಸಸ್ಯ ರಾಶಿಗೂ ಹಾನಿ ಮಾಡ್ತಾ ಇದ್ದು, ಕೂಡಲೇ ಮಣ್ಣು ತೆಗೆದವರ ವಿರುದ್ಧ ಕ್ರಮಕ್ಕಾಗ್ರಹಿಸಿ ಪೊಲೀಸರಿಗೆ ದೂರು ನೀಡಲಾಗುವುದು ಅಂದರು.
ಶ್ರೀ ಶ್ರೀ ದಕ್ಷಿಣ ಕಾಶಿ ಪಂಚನಂದಿ ಪಾಪಾಗ್ನಿ ಮಠ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನಾವು ಪಾಪಾಗ್ನಿ ಮಠ ಅಧ್ಯಕ್ಷರು. ಇಲ್ಲಿ ರಾತ್ರಿ ಮೊನ್ನೆ ರಾತ್ರಿ ಯಾರೋ ಮಣ್ಣು ಎತ್ತುತ್ತಾ ಇದ್ರು ಒಂದು ಮೂರು ದಿವಸದಿಂದ. ಅದು ನಮಗೆ ತಿಳಿತು. ಅಲ್ಲಿ ಹೋಗಿ ನೋಡಿದಾಗ ಯಾರೋ ನಮಗೂ ಗೊತ್ತಿಲ್ಲ, ಒಂದು ಮೂರು ದಿವಸದಿಂದ ಎತ್ತಾ ಇದ್ರಂತೆ. ಅದು ನೋಡಿ ನಾವು ನಿಲ್ಲಿಸಿಬಿಟ್ವು. ತಿರ್ಗಿ ಅದು ನಮ್ಮ ಜಾಗದಲ್ಲಿನೂ ಎತ್ತವ್ರು ಮಣ್ಣು. ಅದರಿಂದ ನಾವು ಗಲಾಟೆ ಮಾಡಿ ನಿಲ್ಲಿಸಿದ್ದೀವಿ. ಒಂಬತ್ತು ಗಂಟೆ ರಾತ್ರಿ, ಒಂಬತ್ತು ಒಂಬತ್ತುವರೆ ಆಗಿತ್ತು.
ಹಾಂ ಹಾಂ.
ಆವಾಗ ಹೋದಾಗ ಗಾಡಿ ಟಿಪ್ಪರು ಎಲ್ಲ ಅಲ್ಲೇ ಇತ್ತು. ನೋಡಿ ನಾವು ಹೋಗಿ ನಿಲ್ಲಿಸಿದ್ವಿ. ನಾವು ಟ್ರಸ್ಟ್ ಅವರು ಒಂದು ಆರು ಜನ ಹೋಗಿದ್ದು, ಟ್ರಸ್ಟ್ ಮೆಂಬರ್ಸು, ಕಾರ್ಯದರ್ಶಿ, ಉಪಾಧ್ಯಕ್ಷರು ಎಲ್ಲ ಹೋಗಿದ್ದು. ಉಮಾಶಂಕರ್ ಅವರು ಪಕ್ಕದಲ್ಲಿ ಓಂಕಾರ ಆಶ್ರಮ ಅವ್ರದ್ದು, ಅವರಲ್ಲಿನೂ ಮಣ್ಣೆತ್ತಿದ್ರು, ನಮ್ಮ ಜಾಗದಲ್ಲಿನೂ ಮಣ್ಣೆತ್ತವರು. ಅದರಿಂದ ನಾವು ಹೋಗಿ ಒಂದು ಕಂಪ್ಲೇಂಟ್ ಮಾಡೋಣ ಅಂತ ಮಾಡ್ತಾಯಿದ್ವಿ. ನಾವು ಟ್ರಸ್ಟ್ ಟ್ರಸ್ಟ್ ಎಲ್ಲ ಟ್ರಸ್ಟಲ್ಲೆಲ್ಲ ಮಾತಾಡಿ ಒಂದು ಕಂಪ್ಲೇಂಟ್ ಕೊಡೋಣ ಅಂತ ತೀರ್ಮಾನ ಮಾಡ್ತೀವಿ.
ಗಾಡಿ ನಂಬರ್ ಅಂತ ರಾಸ್ಕೊಂಡಾರ?
ಮೈಲಪ್ಪನಹಳ್ಳಿ ಗ್ರಾಮಸ್ಥ ನಾರಾಯಣಪ್ಪ ಮಾತನಾಡಿ, ಕಳೆದ ಮೂವತ್ತು ವರ್ಷಗಳಿಂದ ಮಠ ಮುಂದುವರಿತಿದೆ. ಮಠದಲ್ಲಿ ಧಾರ್ಮಿಕ ಸೇವಾ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಹೋಗ್ತಿದ್ದಾರೆ. ಟ್ರಸ್ಟ್ ಜಾಗದಲ್ಲಿ ಅನಧಿಕೃತವಾಗಿ ಮಣ್ಣು ತೆಗೆಯಲಾಗಿದೆ. ರಾತ್ರಿ ವೇಳೆ ಮಣ್ಣು ಸಾಗಿಸುತ್ತಿದ್ದಾರೆ. ಸ್ಥಳೀಯರ ಕುಮ್ಮಕ್ಕಿನಿಂದ ಮಣ್ಣು ತೆಗೆದಿರುವ ಶಂಕೆ ಇದ್ದು, ಲೋಕೇಶ್ ಎನ್ನುವರು ಮಣ್ಣು ತೆಗೆದಿರುವ ಶಂಕೆ ಇದೆ. ಟ್ರಸ್ಟ್ನಿಂದ ಅನುಮತಿ ಪಡೆಯದೆ ಮಣ್ಣು ತೆಗೆದು ಹಾಳು ಮಾಡುತ್ತಿದ್ದಾರೆ. ಅವರ ವಿರುದ್ಧ ದೂರು ದಾಖಲಿಸಲಾಗ್ತಿದೆ. ಒಂದು ಪಾಯಿಂಟ್ ಆರು ಎಕರೆ ಪ್ರದೇಶ ಟ್ರಸ್ಟ್ಗೆ ಸೇರಿದ್ದ ಭೂಮಿಯಾಗಿದ್ದು, ಇದೇ ಜಾಗದಲ್ಲಿ ಮಣ್ಣು ತೆಗೆಯಲಾಗಿದೆ ಎಂದರು. ಒಟ್ನಲ್ಲಿ ಓಂಕಾರೇಶ್ವರ ಮಠ ಮತ್ತು ಪಾಪಾಗ್ನಿ ಮಠ ಎರಡು ಮಠಗಳು ಪ್ರಕೃತಿಯ ಮಡಿಲಲ್ಲಿದ್ದು, ಸ್ಕಂದಗಿರಿ ಮತ್ತು ಕೂರ್ಮಗಿರಿಯ ಮಡಿಲಲ್ಲೇ ಎರಡು ಮಠಗಳಿವೆ. ಈ ಮಠಗಳ ಜಾಗ ಹೊರತುಪಡಿಸಿ ಉಳಿದೆಲ್ಲ ಜಾಗ ಮೀಸಲು ಅರಣ್ಯ ಪ್ರದೇಶಕ್ಕೆ ಸೇರಿದ್ದು, ಈ ಪ್ರದೇಶದಲ್ಲಿ ಅಪಾರ ಪ್ರಮಾಣದ ಔಷಧೀಯ ಸಸ್ಯಗಳ ತಾಣವಾಗಿದೆ. ಇಂತಹ ಜಾಗದಲ್ಲಿ ಮಣ್ಣು ತೆಗೆಯುವ ಮೂಲಕ ಒಂದ್ ಕಡೆ ಪರಿಸರಕ್ಕೆ, ಮತ್ತೊಂದು ಕಡೆ ಉಭಯ ಮಠಗಳಿಗೆ ಹಾನಿ ಮಾಡಿರುವ ಖದೀಮರ ವಿರುದ್ಧ ಕ್ರಮ ವಹಿಸುವಂತೆ ಪರಿಸರ ಪ್ರೇಮಿಗಳು ಆಗ್ರಹಿಸಿದ್ದಾರೆ.